Uh, we have come here uh, for uh, having a trial of the walk which we have planned on 7th of december on 7th of december we are going to walk for the lake for that purpose we are making a trial walk today and we wish to uh, say that this particular area has to be saved if you see on my behind these are the trees which we have planted and on the right side of me is the Raja uh, rajakalwe so uh, we need to protect the kalwe as well as the ಅವಲಹಲಿ ಲೇಕ್ ಆ್ಯಂಡ್ ಆಲ್ಸೋ ದ ಕೃಷ್ಣ ಸಾಗರ ಲೇಕ್ ಸೊ ಫಾರ್ ದಿಸ್ ಪರ್ಪಸ್ ವಿತ್ ದ ಸಪೋರ್ಟ್ ಆಫ್ ಎಮ್ ಎಲ್ ಎ ಸರ್ ಆಸ್ ವೆಲ್ ಅಸ್ ವಿತ್ ನಂಜುಗೌಡೆ ಸರ್ ಆ್ಯಂಡ್ ಅದರ್ ಪೀಪಲ್ ಕೌನ್ಸಿಲ್ ಮೆಂಬರ್ಸ್ ವಿ ಆರ್ ಗೋಯಿಂಗ್ ಟು ಹ್ಯಾವ್ ಎ ಬಿಗ್ ಪ್ರೋಗ್ರಾಮ್ ಆನ್ ಯು ನೋ ವಾಕ್ ಫಾರ್ ದಿ ಲೇಕ್ ಪ್ಲೀಸ್ ಪಾರ್ಟಿಸಿಪೇಟ್ ಆಲ್ ಆಫ್ ಯು ಪ್ಲೀಸ್ ಕೈಂಡ್ಲಿ ಕಮ್ ಆ್ಯಂಡ್ ಜಾಯ್ನರ್ಸ್ ಥ್ಯಾಂಕ್ ಯು ಸೋ ಮಚ್ ಅವಲಿಯ ಅವಲಹಳ್ಳಿ ಕೆರೆ ಹತ್ತಿರ ನಾವು ಗ್ರೀನ್ ಸರ್ಕಲ್ ಮತ್ತು ಎಲ್ಲ ಅಪಾರ್ಟ್ಮೆಂಟ್ ನಿವಾಸಿಗಳು ಸೇರಿ ಮತ್ತು ಗ್ರಾಮಸ್ಥರು ಸೇರಿ ಎಲ್ಲರೂ ಸೇರಿ ಏಳು ಗಂಟೆಗೆ ಬೆಳಗ್ಗೆ ಏಳನೇ ತಾರೀಕು ಭಾನುವಾರ ಏಳು ಗಂಟೆಯಿಂದ ಕೆರೆಗಾಗಿ ನಡಿಗೆ ಎಂಬ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದು ಅವಲಹಳ್ಳಿ ರಸ್ತೆ ಕೆರೆಯಿಂದ ಪಾಳ್ಯದ ಕೆರೆ ಕೃಷ್ಣಸಾಗರ ಕೆರೆವರೆಗೂ ಶಾಸಕರಾದ ನಮ್ಮ ಎಸ್ ಆರ್ ವಿಶ್ವನಾಥ್ರವರ ಜೊತೆಯಲ್ಲಿ ಗ್ರೀನ್ ಸರ್ಕಲ್ ಮತ್ತು ಎಲ್ಲ ಅಪಾರ್ಟ್ಮೆಂಟ್ ನಿವಾಸಿಗಳು ಸೇರಿ ಒಂದು ನಡಿಗೆ ಕಾರ್ಯಕ್ರಮ ಇರುತ್ತದೆ ಈ ಕಾರ್ಯಕ್ರಮಕ್ಕೆ ಎಲ್ಲ ಸಾರ್ವಜನಿಕರು ಎಲ್ಲರೂ ಭಾಗವಹಿಸಿ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಬೇಕಾಗಿ ತಮ್ಮಲ್ಲಿ ಕೇಳ್ಕೊಳ್ತಾ ಇದ್ದೀವಿ ಗ್ರಾಮ ಪಂಚಾಯತಿ ಸದಸ್ಯರು ಮಂಜುನಾಥ್ ಹಲೋ ಎಬ್ರಿ ವನ್ ಮೈ ನೇಮ್ ಚಂದನ್ ದಾಸ್ ಐ ಆಮ್ ದ ಪ್ರೆಸಿಡೆಂಟ್ ಆಫ್ ಪ್ರೆಸ್ಟೀಜ್ ರಾಯಲ್ ಗಾರ್ಡನ್ಸ್ ಅಪಾರ್ಟ್ಮೆಂಟ್ ಓನರ್ಸ್ ಅಸೋಸಿಯೇಷನ್ ಆ್ಯಂಡ್ ಐ ಆಮ್ ರಿಯಲಿ ಕೀನ್ ಆನ್ ದ ಡೆವಲಪ್ಮೆಂಟ್ ಆಫ್ ದ ಅಬಲಾಹಲಿ ಲೇಕ್ ವಿಚ್ ಇನ್ ಫ್ರಂಟ್ ಆಫ್ ಅವರ್ ಅಪಾರ್ಟ್ಮೆಂಟ್ ಆ್ಯಂಡ್ ವೀ ಹ್ಯಾವ್ ಎ ಲೇಕ್ ವಾಕ್ ಆನ್ ಸೆವೆಂತ್ ಆಫ್ ಡಿಸೆಂಬರ್ And honourable MLA Mr. SR Bisonath is also taking keen initiative in the work. And uh, I would request everyone to attend this uh, event and make it successful. This particular lake is very important for our apartment, as uh, this is one of the water body just in front of our apartment. And we should uh, take special initiative to uh, retain this uh, particular lake in its original shape. And uh, I hope everybody will take a special interest in it and uh, please uh, attend this particular event. Thank you very much. Uh, good afternoon. Uh, I'm Dr. Sanjay H.A., Principal, BMS Institute of Technology, Allahanka, Bengaluru. So, uh, Green Circle is conducting a walk for lake. We have to save the lakes. ಸೊ ಇನ್ ದಿಸ್ ರಿಗಾರ್ಡ್ ಅವರ್ ಎನ್ ಎಸ್ ಎಸ್ ಅಂಡ್ ಎಕೋ ಕ್ಲಬ್ ವಾಲಂಟಿಯರ್ಸ್ ವಿಲ್ ಆಲ್ಸೋ ಬಿ ವಾಕಿಂಗ್ ವಿತ್ ದಮ್ ಅಗೇನ್ ಹಾನರಬಲ್ ಎಂ ಎಲ್ ಎಸ್ ಆರ್ ವಿಶ್ವನಾಥ್ ಸರ್ ಇಸ್ ಆಲ್ಸೋ ಜಾಯ್ನಿಂಗ್ ದಿಸ್ ಪರ್ಟಿಕ್ಯುಲರ್ ಮೂಮೆಂಟ್ ಐ ರಿಕ್ವೆಸ್ಟ್ ಆಲ್ ಆಫ್ ಯು ಟು ಜಾಯ್ನ್ ದಿಸ್ ಪರ್ಟಿಕ್ಯುಲರ್ ಮೂಮೆಂಟ್ ಅಂಡ್ ಸೇವ್ ದ ಲೈಕ್ ಎಲ್ಲ ಆತ್ಮೀಯ ಬಂಧುಗಳೇ ಇವತ್ತು ನಮ್ಮ ಯಲಾನ್ ದಲ್ಲಿರ್ತಕ್ಕಂಥ ಅಪಾರ್ಟ್ಮೆಂಟ್ ನ ಬಹುತೇಕ ಎಲ್ಲರೂ ಕೂಡ ಸೇರಿ ಕೆರೆಯನ್ನು ಉಳಿಸಿ ಅಂತಕ್ಕಂಥ ಕಾರ್ಯಕ್ರಮವನ್ನು ಏಳನೇ ತಾರೀಕು ಭಾನುವಾರ ಬೆಳಗ್ಗೆ ಏಳು ಗಂಟೆಗೆ ಹಮ್ಮಿಕೊಂಡಿದ್ದಾರೆ ಅದು ಅವಳಳ್ಳಿ ಕೆರೆಯ ಆವರಣದಲ್ಲಿ ಸೇರಿ ಅಲ್ಲಿಂದ ಜನಜಾಗೃತಿಯನ್ನು ಮಾಡಿಕೊಂಡು ವೀರಸಾಗರ ಕೆರೆಯವರೆಗೂ ಕೂಡ ಸುಮಾರು ಆರೂವರೆ ಕಿಲೋಮೀಟರ್ ಉದ್ದದ ಪಾದಯಾತ್ರೆಯನ್ನು ಕೆರೆಗಳನ್ನು ಉಳಿಸಿ ಅಂತಕ್ಕಂಥ ಜಾಗೃತಿಯನ್ನು ಮಾಡ್ತಾ ಇದ್ದಾರೆ ದಯವಿಟ್ಟು ತಾವೆಲ್ಲ ಕೂಡ ಬಂದು ಭಾಗವಹಿಸಿ ಮಹತ್ವದ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಕಾರ್ಯಕ್ರಮವನ್ನು ಯಶಸ್ವಿ ಮಾಡಬೇಕು ನಾನು ಬರ್ತಾ ಇದ್ದೀನಿ ಅವು ಕೂಡ ಬಂದು ಭಾಗವಹಿಸಿ ಧನ್ಯವಾದಗಳು ನೀವಿನ್ನು ಅಟ್ ವಿಶ್ವಭಾರತಿ ಟ್ವೆಂಟಿ ಫೋರ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ ನಮ್ಮ ವೀಡಿಯೋ ಕಂಟೆಂಟ್ ಇಷ್ಟ ಆದರೆ ಲೈಕ್ ಮಾಡಿ ಶೇರ್ ಮಾಡಿ